ಕಾರ್ಮಿಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಕಾರ್ಮಿಕರಿಗೆ ಕಿಟ್ ವಿತರಣೆ. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕ ಕಿಟ್ ವಿತರಣೆ. ಫಲಾನುಭವಿಗಳಿಗೆ ಕಾರ್ಮಿಕ ಕಿಟ್ ವಿತರಿಸಿದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. ಅನೇಕ ಫಲಾನುಭವಿಗಳು ಸೌಲಭ್ಯ ಪಡೆದುಕೊಂಡರು. ಕಾರ್ಮಿಕ ಅಧಿಕಾರಿ ಸುಜಾತ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತಿ ಇದ್ದರು.
ಆಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಮಿಕ ಬಂಧುಗಳಿಗೆ ಟೂಲ್ ಕಿಟ್ಗಳನ್ನು ವಿತರಣೆ ಮಾಡ್ತಕ್ಕಂಥ ಈ ಒಂದು ಸರಳ ಸಮಾರಂಭದಲ್ಲಿ ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ ಜನಪರ ಸರ್ಕಾರ, ಜನರ ಹಿತಕ್ಕಾಗಿ ಜನರ ಒಳಿತಿಗಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ. ಅದರಲ್ಲೂ ಕೂಡ ವಿಶೇಷವಾಗಿ ರೈತರ ಪರವಾಗಿ ಕಾರ್ಮಿಕರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ. ನಮ್ಮ ಈ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಇವತ್ತು ಯಾರು ಅರವತ್ತು ಏನ್ ನೋಡಪ್ಪ ಮೈ ಯಾರು ಅರವತ್ತು ವರ್ಷ ಪೂರೈಸಿ ಕೆಲಸ ಮಾಡೋ ನಿಶಕ್ತರ ಭವಿಷ್ಯಕ್ಕೆ ನಾಂದಿ ಅಂತ ನಾನಾದರೂ ಬಯಸ್ತೇನೆ. ಈ ನಿಟ್ಟಿನಲ್ಲಿ ಬಂಧುಗಳೇ, ವಿಶೇಷವಾಗಿ ನನ್ನ ಒಂದು ಕನಸು ಈ ತಾಲೂಕಿನಲ್ಲಿ ಮೂರು ತಿಂಗಳ ಒಳಗಾಗಿ ಎರಡು ಕೋಟಿ ರೂಪಾಯಿಗಳ ಕಾರ್ಮಿಕ ಭವನವನ್ನು ಪ್ರಾರಂಭ ಮಾಡ್ತೇನೆ.
ಕೋಟೆ ಹಾಲು ಉತ್ಪಾದಕರ ಮಹಿಳಾ ಸಂಘ ಉದ್ಘಾಟನೆ. ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರಿಂದ ಉದ್ಘಾಟನೆ. ಖಾಸಗಿ ಡೈರಿಗಳಿಗೆ ಹಾಕದೆ ಈ ಸಂಘಕ್ಕೆ ಹಾಲು ಹಾಕುವಂತೆ ಶಾಸಕರು ಕರೆ. ಒಂದು ವರ್ಷದೊಳಗೆ ಬಿಎಂಸಿ ಕೇಂದ್ರ ನೀಡುವುದಾಗಿ ಭರವಸೆ. ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಅಂಬರೀಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು ಉಪಸ್ಥಿತರಿದ್ದರು.
ಬಹುಶಃ ನಾನು ಕೂಡ ಶಾಸಕನಾದ ಮೇಲೆ ನಾನು ಮತ್ತು ಕೆ ಎಸ್ ಮುನಿಯಪ್ಪ ನಿಧಿಯಿಂದ ಈ ಚಿನ್ನಕೋಟೆಯಲ್ಲಿ ರೈಲ್ವೆ ಸ್ಟೇಷನ್ ಅನ್ನು ಮಾಡಿದ್ವಿ. ಇದರೊಟ್ಟಿಗೆ ಈ ರಸ್ತೆ, ಇಲ್ಲಿಂದ ಹಿಡಿದ ರಸ್ತೆ, ದೇವಗಾನಹಳ್ಳಿ ಹಾಜಪ್ಪನಹಳ್ಳಿಯಿಂದ ಆ ರಸ್ತೆ ಕೂಡ ಐದು ಆರು ವರ್ಷಗಳ ಹಿಂದೆ ಮಾಡಿದ್ದೆ. ಮತ್ತೆ ಇವತ್ತು ರಸ್ತೆ ಕಿತ್ತೋಗಿದೆ ಅಂತೇಳಿ ಬಂದಾಗೆಲ್ಲ ನಮ್ಮ ಅಡ್ವೊಕೇಟ್ ರವಿ ಅವರು, ಅಂಬರೀಷ್ ಅವರು, ನಮ್ಮ ಇನ್ನೊಬ್ಬ ಆನಂದ್ ಅವರು ಇವರೆಲ್ಲ ಡಿಮ್ಯಾಂಡ್ ಮಾಡ್ತಾಯಿದ್ರು. ಅದಕ್ಕೆ ಹೊಸ್ದಾಗಿ ಈಗ ಮತ್ತೆ ಚಿನ್ನಕೋಟೆಯಿಂದ ದೇವಗಾನಹಳ್ಳಿ, ಹಾಜಪ್ಪನಹಳ್ಳಿ, ಮಲ್ಯಾಂಗುರ್ಕಿ, ಕಾವೇರಿ ನಗರ ಇಷ್ಟು ಕೂಡ ಹೊಸ್ದಾಗಿ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ. ಟೆಂಡ್ರಿಗೆ ಹೋಗಿದೆ. ಹಾಗೆ ಗ್ರಾಮದಲ್ಲಿ ಇವತ್ತು ಆರ್ ಒ ಫಿಲ್ಟರ್ ಹಾಕಿ ಬದಲು ಹಾಕಿದ್ದೆ, ಲಕ್ಷ್ಮೀ ಮೇಂಟೈನ್ ಮಾಡ್ತಾಯಿದ್ರು, ಅದು ಕೆಟ್ಟೋಯ್ತು ಅಂತೇಳಿ ಹೊಸ ಆರ್ ಒ ಫಿಲ್ಟರ್ ಹಾಕ್ಕೊಟ್ಟಿದ್ದೀನಿ, ಐಮಾಸ್ ಹಾಕ್ಕೊಟ್ಟಿದ್ದೀನಿ, ಸಿಮೆಂಟ್ ರಸ್ತೆ ಹಾಕ್ಕೊಟ್ಟಿದ್ದೀನಿ. ಏನೆಲ್ಲ ಕೇಳಿದರು ಯಾವುದನ್ನು ಇಲ್ಲದೆ ಅಂತ ಮಾಡಿದ್ದೀನಿ. ಮತ್ತೆ ಇದರ ಆತ ಇದರ ಒಟ್ಟಿಗೆ ಹೊಸದಾಗಿ ನನ್ನ ಸಹೋದರಿಯರು ಇವತ್ತು ಈ ನಂದಿನಿ ಡೈರಿ ಇಲ್ಲದೆ ಭಾಳ ಕಷ್ಟಪಡ್ತಾಯಿದ್ರು. ಇವತ್ತು ಅವರ ಕೋರಿಕೆಯ ಮೇರೆಗೆ ಈ ಮಹಿಳಾ ನಂದಿನಿ ಡೈರಿಯನ್ನು ಪ್ರಾರಂಭ ಮಾಡಿ ಇವತ್ತೆಲ್ಲ ನನ್ನ ಸಹೋದರರು, ಅಕ್ಕಂದರು, ತಂಗಿಯಂದರು ಎಲ್ಲ ಕೂಡ ಇವತ್ತು ಈ ಒಂದು ಸಂಘದ ನಿರ್ದೇಶಕರಾಗಿ ಇನ್ನು ಮುಂದೆ ಅಧಿಕಾರವನ್ನು ಚಲಾವಣೆ ಮಾಡ್ತಾರೆ. ಅದರ ಒಟ್ಟಿಗೆ ಇವತ್ತು ಈ ಸಂಘವನ್ನು ಅಭಿವೃದ್ಧಿಪಡಿಸಿ ಇನ್ನೂ ಹೆಚ್ಚು ಹೆಚ್ಚಿಗೆ ಹಾಲನ್ನು ಶೇಖರಣೆ ಮಾಡಿ, ಬಹುಶಃ ಈ ಭಾಗದಲ್ಲಿ ನನಗನ್ಸುತ್ತೆ ಇನ್ನು ಒಂದು ವರ್ಷದ ಒಳಗಾಗಿ ನೀವು ಹಾಲು ಹೆಚ್ಚು ಮಾಡಿದ್ರೆ ನಿಮಗೆ ಬಿ ಎಂ ಸಿ ಹಾಕ್ಸ್ಕೊಡ್ತೇನೆ. ಬಿ ಎಂ ಸಿ ಹಾಕ್ಸ್ಕೊಟ್ರೆ ನೀವು ಯಾವುದೇ ಕಾರಣಕ್ಕೆ ಕ್ಯಾನ್ಗಳಲ್ಲಿ ಹಾಲು ತುಂಬಿಕೊಂಡು ಹೋಗಿಲ್ಲ, ನಿಮ್ಮ ಹಾಲು ಕೆಡೋದಿಲ್ಲ. ನೀವೇನು ಹಾಲು ಹಾಕ್ತೀರಿ ಹಾಲು ಕೆಡೋದಿಲ್ಲ. ಆಮೇಲೆ ಒಂದು ಗಂಟೆ ಎರಡು ತಡವಾಗಿ ಹಾಕಿದ್ರು ಕೂಡ ಹಾಕ್ಸ್ಕೊಳ್ತಾರೆ. ಇವತ್ತು ನೀವಿಷ್ಟೇ, ನಿಮ್ಮ ಜವಾಬ್ದಾರಿ ಇಷ್ಟೇ. ಇವತ್ತು ನೀವೆಲ್ಲ ಸಂಘ ಮಾಡೋದು ದೊಡ್ಡದಲ್ಲ. ಇವತ್ತು ನೀವೆಲ್ಲ ಹೆಣ್ಮಕ್ಳು ಯಾರೂ ಕೂಡ ಪ್ರೈವೇಟ್ ಡೈರಿಗಳಿಗೆ ಹಾಲು ಹಾಕದೆ ಎಲ್ಲ ಹಾಲನ್ನು ಕೂಡ ಈ ನಂದಿನಿ ಏನು ಕೋಚಿಮುಲ್ ಏನಿದೆ ಆ ಕೋಚಿಮುಲ್, ಈಗ ಕೋಚಿಮುಲ್ ಕೋಮುಲ್, ಈಗ ಚಿಕ್ಕಬಳ್ಳಾಪುರ ಇಲ್ಲ, ಈಗ ಕೋಲಾರ ಹಾಲು ಉತ್ಪಾದಕರ ಸಂಸ್ಥೆ ಆಗಿದೆ.
ಕತ್ತಿಹಳ್ಳಿ ಹಾಗೂ ಕಾವೇರಿ ನಗರದಲ್ಲಿ ಐಮಸ್ ವಿದ್ಯುತ್ ದೀಪ ಲೋಕಾರ್ಪಣೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅವರು ಉದ್ಘಾಟನೆ ನೆರವೇರಿಸಿದರು. ಈ ಭಾಗದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಭಾಗದ ಮುಖಂಡರುಗಳು ಇದ್ದರು.
ಚಿನಕೋಟೆ ಗ್ರಾಮ ಪಂಚಾಯಿತಿಯ ಕಾವೇರಿ ಗ್ರಾಮದಲ್ಲಿ ಹತ್ತು ವರ್ಷದಿಂದ ನೋಡಿದಾಗ ಇಲ್ಲಿ ಯಾವುದೇ ಒಂದು ರಸ್ತೆ ಇರಲಿಲ್ಲ, ಕುಡಿಯೋ ನೀರಿರಲಿಲ್ಲ ಇಲ್ಲಿ. ಇವೆಲ್ಲ ಸೇರಿ ಪಾಪ ಶಾಸಕರು ಮಾಡಿದ ಮೇಲೆ ಇವತ್ತು ಸಂಪೂರ್ಣವಾಗಿ ಕುಡಿಯೋ ನೀರು ಸಮಸ್ಯೆ ನಿವಾರಣೆ ಮಾಡಿದ್ದೇನೆ. ಈ ಗ್ರಾಮದ ಎಲ್ಲ ರಸ್ತೆಗಳಾಕಿದ್ದೇನೆ. ಎರಡು ರಸ್ತೆ ಇವತ್ತು ಇದು ಜಿ ಪಿ ಎಸ್ ಆಗಿದೆ, ಇನ್ನೊಂದು ರೈಲ್ವೆ ಸ್ಟೇಷನ್ ರಸ್ತೆ. ಇದು ಬಿಟ್ಟರೆ ಈ ಗ್ರಾಮದಲ್ಲಿ ಸಂಪೂರ್ಣ ಸಿಮೆಂಟ್ ರಸ್ತೆ ಮಾಡಿದ್ದೇನೆ. ಜೊತೆಗೆ ಇವತ್ತು ಆರ್ ಒ ಫಿಲ್ಟರ್ ಉದ್ಘಾಟನೆಗೆ ಅಂತ ಬಂದೆ ನಾನು. ನನಗೆ ಹೇಳಿರಲಿಲ್ಲ ಇವರು ರಿಪೇರಿ ಆಗಿಲ್ಲ ಅಂತ. ಅಟ್ಲೀಸ್ಟ್ ನನಗೆ ಮೂರು ದಿವಸ ಮೊದಲು ಹೇಳಿದ್ದಿದ್ರೆ ಅದನ್ನು ನಾನು ಫಿಕ್ಸ್ ಮಾಡಿ ಬರ್ತಾ ಇದ್ದೆ. ಇವತ್ತು ನನಗೆ ನೀವು ಒಂದು ಇಪ್ಪತ್ತು ತಿಂಗಳಿಂದ ಬಂದು ಹೇಳೋದವ್ರು ಮತ್ತೆ ಬಂದು ಹೇಳಲಿಲ್ಲ ಏನಾಗಿದೆ ಅಂತ. ಸೊ ಅದು ತಪ್ಪಾಗಿದೆ. ಆದರೂ ಕೂಡ ಈ ವಾರದಲ್ಲಿ ಆ ಎಮ್ ಇದನ್ನು ಆರ್ ಒ ಪ್ಲ್ಯಾಂಟನ್ನು ರೆಡಿ ಮಾಡಿಸ್ಕೊಡ್ತೀನಿ. ಇವತ್ತು I M S ready ಮಾಡಿದ್ದೀವಿ. ಹೀಗೆ ಈ ಕಾವೇರಿ ವಿಶೇಷತೆ ಏನಪ್ಪ ಅಂದರೆ, ಮೆಂಬರ್ಗಳದ್ದು ಯಾವ್ಯಾವ್ದು ಪಕ್ಷದಲ್ಲಿದ್ದರೂ ಕೂಡ ವೋಟ್ ಮಾತ್ರ ಓನ್ಲಿ ಒನ್ ಸೈಡ್, ಅದು ಎಸ್ ಎನ್. ಇಲ್ಲಿ ಯಾವತ್ತೂ ಕೂಡ ಹೈಯೆಸ್ಟ್ ಲೀಡ್. ಸಾಮಾನ್ಯವಾಗಿ ಚುನಾವಣೆ ನಿಂತ್ಕೊಂಡಾಗ ಅವರು ನಿಂತ್ಕೋಬೋದು, ಆದರೆ ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಊರಲ್ಲೆಲ್ಲ ಪೂರ್ತಿ ಎಲ್ಲ ನೈಂಟಿ ಪರ್ಸೆಂಟ್ ಎಸ್ ಎನ್ ಪರ ಇಲ್ಲಿ ಅಮ್ಮ. ಸೊ ಹಾಗಾಗಿ ಇವರು ಕೂಡ ಮಾಜಿ ಸದಸ್ಯರು, ನಮ್ಮ ಜೈಂತಿಗಳ ಮಾಜಿ ಸದಸ್ಯರು ಕಣ್ಣಯ್ಯ
ಇದ್ದಾರೆ ಇದ್ದಾರೆ ಮನೇಲಿ ಇದ್ದಾರೆ.
ಈ ಗ್ರಾಮದಲ್ಲಿ ಯಾವಾಗ ಬಂದಾಗಲೂ ಕೂಡ ಪ್ರೀತಿಯಿಂದ ಅದ್ಧೂರಿಯಿಂದ ಸ್ವಾಗತ ಮಾಡ್ತಾರೆ. ಹೆಣ್ಮಕ್ಳು, ಹಿರಿಯರು, ಕಿರಿಯರು ಎಲ್ಲ ಕೂಡ ಸ್ವಾಗತ ಮಾಡ್ತಾರೆ. ಇವತ್ತು ಸಂಜೆ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ಸಹಜವಾಗಿ ಸಂಡೇ ಬಂದಿದ್ರೆ ಇದಕ್ಕೆ ಹತ್ರ ಜನ ಇರ್ತಾ ಇದ್ರು. ಇವತ್ತೆಲ್ಲ ಕೆಲಸ ಸಾಟರ್ಡೆ ಬೇರೆ, ಎಲ್ಲ ಕಾರ್ಮಿಕರಿರ್ತಕ್ಕಂಥ ಜ ಪ್ರದೇಶ, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ. ಇದು ಕೂಡ ಕಾರ್ಯಕ್ರಮ ಕೂಡ ನಿನ್ನೆ ನಿಗದಿಯಾದ ಕಾರ್ಯಕ್ರಮ. ಹಾಗಾಗಿ ಕೆಲಸ ಮಾಡಿದ್ದಾರೆ. ಇದು ನನ್ನ ಗ್ರಾಮ. ಇವತ್ತು ಇಲ್ಲಿಂದ ನಾವೇನು ಬಂದರೆ ಚಿನ್ನಕೋಟೆವರೆಗೂ ಆ ರಸ್ತೆ ಅಪ್ರೂವಲ್ ಆಗಿದೆ. ಆರೋಪಿಲ್ ಕೊಟ್ಟರೆ ಬಹುಶಃ ಎರಡು ಸಿಮೆಂಟ್ ರಸ್ತೆ ಜಿ ಪಿ ಎಸ್ ಆಗಿದೆ. ಅದು ಮಾಡಿದ್ರೆ ಈ ಗ್ರಾಮದಲ್ಲಿ ನೈಂಟಿ ಪರ್ಸೆಂಟ್ ಸಮಸ್ಯೆಗಳು ಸಂಪೂರ್ಣ ಆಗ್ತದೆ.
ಗಾಡ್ ಗಾಡ್ ಗಾಡ್.
ಎರಡನೇದಾಗಿ ಕೆಲವರಿಗೆ ಸೈಟ್ಗಳಿಲ್ಲ ಇಲ್ಲಿ. ಒಂದು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಅಂತ ಒಂದು ಆರು ಎಕರೆ ಜಮೀನು ಮಂಜೂರಾಗ್ಬಿಟ್ಟಿದೆ. ಅವನ ದಾ
ಅದರಲ್ಲಿ ನಾನೇ ಸರ್ ಲೀಡ್ರು.
ಆ ದಾಖಲೆಗಳನ್ನು ಇದು ಮಾಡಬೇಕು. ಅದನ್ನೆಲ್ಲ ಪರಿಶೀಲನೆ ಮಾಡ್ತಾಯಿದ್ದೀನಿ. ಪರಿಶೀಲನೆ ಮಾಡಿ ಆ ಜಾಗ ಸರ್ಕಾರಿ ಜಾಗ ಉಳಿದ್ರೆ ಆ ಜಾಗದಲ್ಲಿ ಬಡವರಿಗೆ ಮುಂದಿನ ಮಾನಗಳಲ್ಲಿ ನಿವೇಶನಗಳನ್ನು ಮಾಡಿಕೊಡ್ತೇನೆ ಅಂತೇಳಿ ನಿಮಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.